ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಾನೇಶ್ವರಿ ಬಸವರಾಜ್ ಮೇಗಾಡಿ. ನಾನು ಶ್ರೀ ನೀಲಕಂಠೇಶ್ವರ ಕುರುಹಿನ ಶೆಟ್ಟಿ ಶಿಕ್ಷಣ ಸಂಸ್ಥೆ, ತೇರದಾಳ, ಇಲ್ಲಿ ಎಸ್ ಎಸ್ ಎಲ್ ಸಿ ತರಗತಿಯಲ್ಲಿ ನಾನು ಓದುತ್ತಿದ್ದು, ಇವತ್ತಿನ ವಿಷಯದಲ್ಲಿ ನಾವು ಸಮಾಜ ವಿಜ್ಞಾನ, ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಇದರಲ್ಲಿ ಇದರಲ್ಲಿ ನಾವು ಫ್ರೆಂಚರ ಬಗ್ಗೆ ಅಧ್ಯಯನ ಮಾಡೋಣ. ಬಂದ ಮೊದಲ ಯುರೋಪಿಯನ್ನರು ಪೋರ್ಚುಗೀಸರು ಆದರೆ, ಹಾಗೆಯೇ ಭಾರತಕ್ಕೆ ಕೊನೆಯದಾಗಿ ಬಂದವರು ಫ್ರೆಂಚರು. ಫ್ರೆಂಚರ ದೇಶ ಈಗಿನ ಫ್ರಾನ್ಸ್. ಇವರು ಹದಿನಾರುನೂರ ಅರವತ್ತ್ನಾಲ್ಕರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಭಾರತದಲ್ಲಿ ಸ್ಥಾಪಿಸಿದರು. ಇವರು ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ ವಾಲಿಕೊಂಡಂಪುರಂನ ಸ್ಥಳೀಯ ಮುಸ್ಲಿಂ ಅಧಿಕಾರಿಯಿಂದ ಪಾಂಡಿಚೇರಿ ಎಂಬ ಪ್ರದೇಶವನ್ನು ಪಡೆದುಕೊಂಡರು. ಮುಂದೆ ಇದನ್ನು ಅವರು ದೊಡ್ಡ ವ್ಯಾಪಾರ ಕೇಂದ್ರವನ್ನಾಗಿಸಿದರು ಮತ್ತು ಅದನ್ನೇ ಅವರು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡರು. ಹದಿನೇಳುನೂರ ನಲವತ್ತಾರರಲ್ಲಿ ಡೂಪ್ಲೆಯು ಫ್ರೆಂಚರ ಗವರ್ನರ್ ಆಗಿ ಭಾರತಕ್ಕೆ ಬಂದನು. ಇವನು ದಕ್ಷಿಣ ಭಾರತದಲ್ಲಿ ಫ್ರೆಂಚರ ಆಧಿಪತ್ಯವನ್ನು ಸ್ಥಾಪಿಸಲು ಹವಣಿಸುತ್ತಿದ್ದನು. ಇದೇ ಕಾರಣಕ್ಕಾಗಿ ಮುಂದೆ ಕಾರ್ನಾಟಿಕ್ ಯುದ್ಧ ಯುದ್ಧ ನಡೆಯಲು ಕಾರಣವಾಯಿತು. Thank you.